ಮೆಣಸಿನ ಬೆಳೆಯಲ್ಲಿ ಬಹಳ ರಕವಾದ ಕೀಟಕಗಳು, ರೋಗಗಳು ಆಕ್ರಮಣೆ ಮಾಡಿದರೂ ಮೆಣಸಿನ ಬೆಳೆಯನ್ನು ಹೆಚ್ಚು ನಷ್ಟ ಮಾಡುವುದು ಜೆಮಿನಿ ವೈರಸ್ ರೋಗ. ಈ ಜೆಮಿನಿ ವೈರಸ್ ರೋಗವನ್ನು ಸ್ವಲ್ಪ ಜನ ಮುತ್ತುರ್ ರೋಗ ಅಂತ, ಇನ್ನೂ ಸ್ವಲ್ಪ ಜನ ಜೆಮಿನಿ ರೋಗ ಅಂತ ಅಂತ ಇರ್ತಾರ. ನಿಮ್ಮ ಪ್ರಾಂತದ ಹೆಸರು, ನಿಮ್ಮ ಪ್ರಾಂತದಲ್ಲಿ ಈ ಜೆಮಿನಿ ವೈರಸ್ನ ಏನಂತಿರೋ ಅನ್ನುವುದು ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಬೆಳೆಯಲ್ಲಿ ಈ ವೈರಸ್ ರೋಗ ಎಲ್ಲದಿಂದ ಬರುತ್ತೆ? ವೈರಸ್ ಹಿಡಿದ ಸಸ್ಯವನ್ನು ಗುರುತಿಸುವುದು ಹೇಗ? ವೈರಸ್ ಹಿಡಿದ ಸಸ್ಯವನ್ನು ಗುರುತಿಸಿದ ಅನಂತರ ತೆಗೆದುಕೊಳ್ಳಬೇಕಾಗಿದ್ದ ಮುನ್ನೆಚ್ಚರಿಕೆಗಳು. ವೈರಸ್ ಹಿಡಿದ ಬೆಳೆಯಲ್ಲಿ ಯಾವ ರೀತಿಯ ಎಣ್ಣೆ ಮದ್ದುಗಳು ಬಳಸಬೇಕಾಗುತ್ತದೆ? ಈ ಎಲ್ಲ ಪ್ರಶ್ನೆಗೆ ಸಮಾಧಾನ ಈ ವಿಡಿಯೋನಾಗ ನೋಡೋಣ. ಮೆಣಸಿನ ಬೆಳೆಯಲ್ಲಿ ಈ ಜೆಮಿನಿ ವೈರಸ್ ರೋಗ ಎಲ್ಲದಿಂದ ಬರುತ್ತೆ? ಈ ವೈರಸ್ ರೋಗ ಸ್ವತಃ ಅದೇ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗುವಕ ಆಗಲ್ಲ. ಅದೇ ರೀತಿ ಈ ವೈರಸ್ ರೋಗ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೂ ಹೋಗಲ್ಲ. ಈ ವೈರಸ್ ರೋಗಕ್ಕೆ ವಾಹನ ಬಿಳೆ ದೋಮೆ. ಸುತ್ತಮುತ್ತ ಬೆಳೆಯಲ್ಲಿ ಆದರೂ ಬಗಲ ಊರಲ್ಲಿ ಇದ್ದ ಬೆಳೆಯಲ್ಲಿ ಆದರೂ ವೈರಸ್ ರೋಗ ಜಾಸ್ತಿ ಇದ್ದರೆ ಆ ಬೆಳೆಯಲ್ಲಿ ಇದ್ದ ಬಿಳೆ ದೋಮ ಗಾಳಿಗೆ ನಮ್ಮ ಬೆಳೆಯಲ್ಲಿ ಬಂದು ಸಸ್ಯ ಎಲೆಗಳದಿಂದ ರಸ ಇಳಿಯೋದು ಶುರು ಮಾಡ್ತವ. ಆ ಸಮಯದಲ್ಲಿ ಆ ಬೆಳೆಯಲ್ಲಿ ಇರುವ ವೈರಸ್ ರೋಗ ನಮ್ಮ ಬೆಳೆಯಲ್ಲೂ ಒಂದು ಸಸ್ಯಕ್ಕೆ ಶುರು ಆಗಬಹುದು. ಇದು ಒಂದು ಹಠಾತ್ ಪರಿಣಾಮ, ಯಾರೂ ಊಹಿಸುವುದು ಆಗಲ್ಲ. ವೈರಸ್ ಹಿಡಿದ ಸಸ್ಯವನ್ನು ಗುರುತಿಸುವುದು ಹೇಗ? ಎಲೆಗಳು ಜಾಸ್ತಿ ಮುದುರಿ ಹೋಗಿದ್ದ ಪ್ರತಿ ಸಸ್ಯಕ್ಕ ವೈರಸ್ ರೋಗ ಬಂದಂತೆ ಅಲ್ಲ. ಮೆಣಸಿನ ಬೆಳೆಯಲ್ಲಿ ಮೇಲೆ ಮುದುರು ಕೆಳಗೆ ಮುದುರು ಬರಬಹುದು. ಅಂತಹ ಸಂದರ್ಭದಲ್ಲಿ ನುಸಿಗೆ ಹೇನುಗೆ ಮದ್ದುಗಳನ್ನು ಬಳಸಿದರೆ ಮುದುರು ಹೋಗಿ ಎಲೆಗಳು ನೀಟಾಗಿ ಬರುವುದು ಶುರುವಾಗುತ್ತೆ. ಆದರೂ ವೈರಸ್ ಹಿಡಿದ ಸಸ್ಯ ಎಲೆಗಳು ಹಳದಿ ಬಣ್ಣಕ್ಕೆ ಬದಲಾಗಿ ಎಲೆಗಳು ಡೋಣಿ ಆಕಾರದಲ್ಲಿ ಬದಲಾಗುತ್ತವೆ. ಈ ರೀತಿ ಮೆಣಸಿನ ಬೆಳೆಯಲ್ಲಿ ಸಸ್ಯ ಎಲೆಗಳು ಪೂರ್ಣ ಡೋಣಿ ಆಕಾರದಲ್ಲಿ ಕಾಣಿದರೆ ಅದು ವೈರಸ್ ರೋಗ ಬಂದಂತೆ ಅರ್ಥ ಮಾಡಿಕೊಳ್ಳಬೇಕು. ವೈರಸ್ ಹಿಡಿದ ಸಸ್ಯವನ್ನು ಗುರುತಿಸಿದ ಅನಂತರ ತೆಗೆದುಕೊಳ್ಳಬೇಕಾಗಿದ್ದ ಮುನ್ನೆಚ್ಚರಿಕೆಗಳು. ಮೆಣಸಿನ ಬೆಳೆಯಲ್ಲಿ ವೈರಸ್ ಹಿಡಿದ ಸಸ್ಯ ಎಲ್ಲೋ ಒಂದು ಇದ್ದರೆ ಮುಂದೆ ನೀವು ಮಾಡಬೇಕಾಗಿದ್ದ ಕೆಲಸ, ಸಸ್ಯವನ್ನು ಜಮೀನಿಂದ ಕಿತ್ತಿ ಒಂದು ಚೀಲದಲ್ಲಿ ಹಾಕಿ ಆ ಚೀಲನ್ನು ಕಣಿವೆ ಮೇಲೆ ತಗೊಂಡು ಹೋಗಿ ಜಮೀನಲ್ಲಿ ಉಣಿಸಬಹುದು ಅಥವಾ ಸುಟ್ಟು ಬಿಡಬಹುದು. ಜಮೀನಿಂದ ಸಸ್ಯವನ್ನು ಬೇರೆ ಮಾಡುವಾಗ ಸ್ವಲ್ಪ ಕಾರ್ಯವಿಧಾನಗಳು ಅನುಸರಿಸಬೇಕಾಗುತ್ತದೆ. ಅದು ಅಲ್ಲದೆ ನಿಮಗೆ ಇಷ್ಟ ಬಂದಂತೆ ಸಸ್ಯವನ್ನು ಕಿತ್ತಿ ಅದನ್ನು ಹಿಡಿದು ಬೆಳೆಸುತ್ತಾ ತಿರುಗಿದರೆ ಆ ವೈರಸ್ ರೋಗ ನೀವು ತಿರುಗಿದ್ದ ಪ್ರದೇಶದಲ್ಲಿ ಇರುವ ಸಸ್ಯಕ್ಕೆ ಬರುವ ಅವಕಾಶ ಇರಬಹುದು. ಆ ಚೀಲ ಸಸ್ಯ ಮೇಲೆ ಹಾಕಿ ನಿಧಾನವಾಗಿ ಸಸ್ಯವನ್ನು ಬೇರುಗಳ ಜೊತೆ ಜಮೀನಿಂದ ಬೇರೆ ಮಾಡಬೇಕು. ಈ ರೀತಿ ಸಸ್ಯವನ್ನು ಕಿತ್ತಿದ ಮೇಲೆ ಆ ಚೀಲದಿಂದ ಗಾಳಿನೂ ಹೊರಗಡೆ ಬರದೆ ಹಿಡಿದು ಬೆಳೆ ಹೊರಗಡೆ ತಗೊಂಡು ಹೋಗಿ ಜಮೀನಲ್ಲಿ ಉಣಿಸಬಹುದು ಅಥವಾ ಸುಟ್ಟು ಬಿಡಬಹುದು. ಈ ರೀತಿ ಮಾಡಿದ ಅನಂತರ ಒಮ್ಮೆ ಬಿಳೆ ದೋಮೆಗಾಗಿ ಮದ್ದು ಸಿಂಪಡಿಸಬೇಕಾಗುತ್ತದೆ. ಈ ರೀತಿ ಮಾಡುವುದರಿಂದ ಒಂದು ಸಸ್ಯಕ್ಕೆ ಬಂದಿದ್ದ ವೈರಸ್ ರೋಗ ಇನ್ನೊಂದು ಸಸ್ಯಕ್ಕೆ ಸೇರದೆ ಬೆಳೆಯನ್ನು ರಕ್ಷಿಸಬಹುದು. ಅಥವಾ ಬೆಳೆಯಲ್ಲಿ ವೈರಸ್ ಹಿಡಿದ ಸಸ್ಯದ ಸಂಖ್ಯೆ ಜಾಸ್ತಿ ಇದ್ದರೆ ಅವನ್ನು ನೀವು ಜಮೀನಿಂದ ಕಿತ್ತಬಾರದು ಅಂತ ಭಾವಿಸಿದರೆ ಬೆಳೆಯಲ್ಲಿ ಮದ್ದುಗಳು ಸಿಂಪಡಿಸುವಾಗ ಬಿಳೆ ದೋಮೆಗಾಗಿ ಮದ್ದು ಖಂಡಿತವಾಗಿ ಸಿಂಪಡಿಸಬೇಕಾಗುತ್ತದೆ. ವೈರಸ್ ರೋಗ ಜಾಸ್ತಿ ಇದ್ದ ಬೆಳೆಯಲ್ಲಿ ನೀವು ಬಳಸಬೇಕಾಗಿದ್ದ ಮದ್ದುಗಳು difenthiron, fipronil plus imidacloprid, difenthiron plus pyriproxyfen, pyrifluquinazon, tolfenpyrad, carbosulfan, pyridaben, broflanilide, abamectin, fluxametamide. ಈ ಮದ್ದುಗಳನ್ನು ಬದಲಾಯಿಸಿ ಬದಲಾಯಿಸಿ ಬಳಸಬೇಕಾಗುತ್ತದೆ. ಒಂದು ಮದ್ದು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಯಾವಾಗಲೂ ಅದೇ ಮದ್ದನ್ನು ಸಿಂಪಡಿಸಬಾರದು. ಈ ಎಲ್ಲ ಟೆಕ್ನಿಕಲ್ ಇದ್ದ ಮದ್ದುಗಳು ಒಂದೇ ರೌಂಡಲ್ಲಿ ಸಿಂಪಡಿಸುವ ಅವಶ್ಯಕತೆ ಇರಲ್ಲ. ಒಂದು ರೌಂಡಲ್ಲಿ ಒಂದು ಟೆಕ್ನಿಕಲ್ ಇರುವ ಮದ್ದನ್ನು ಸಿಂಪಡಿಸಿದರೆ ಸರಿ ಹೋಗುತ್ತೆ. ಈ ವಿಡಿಯೋನ್ನು ನಿಮಗೆ ಗೊತ್ತಿದ್ದ ರೈತರಿಗೆ ಶೇರ್ ಮಾಡಿ. ಇನ್ನೂ ಈ ರೀತಿಯ ಕೃಷಿ ವಿಷಯಗಳು ತಿಳ್ಕೊಳ್ಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.